ಪೋಟೋ ಮತ್ತು ವಿಡಿಯೋ ವಿಶಿಷ್ಟವಾದ ಕಲೆ ಡಾಕ್ಟರ್ ರಾಜು ತಾಳಿಕೋಟೆ. Independent Sangram Newsಗೆ ಸ್ವಾಗತ. ಒಂದು ಕಾಲದಲ್ಲಿ ಫೋಟೋ ತೆಗೆಯಲು ಹಳ್ಳಿನಾಡಿನಿಂದ ದೂರದ ಪಟ್ಟಣಕ್ಕೆ ಬಂದು ಫೋಟೋಗ್ರಾಫರನ್ನ ಕರೆದುಕೊಂಡು ಹೋಗಿ ಹಬ್ಬ ಹರಿದಿನಗಳಲ್ಲಿ ಮದುವೆ ಮುಂಜಿಗಳ ಫೋಟೋ ತೆಗೆಸಿಕೊಳ್ತಿದ್ರು. ನಾನು ನಾಲ್ಕನೇ ತರಗತಿ ಕಲ್ತಿದ್ದಾದರೂ ಬೆಳೆಯಲು ರಂಗಭೂಮಿ ಅವಕಾಶ ನೀಡಿತು. ನಾನು ನಟಿಸಿದ ನಾಟಕದ ಫೋಟೋ ಮತ್ತು ವಿಡಿಯೋಗಳನ್ನ ನನ್ನನ್ನ ಬೆಳೆಸಿವೆ ಎಂದು ರಂಗಾಯಣದ ನೂತನ ನಿರ್ದೇಶಕರಾದ ಡಾಕ್ಟರ್ ತಾಳಿಕೋಟೆರವರು ಹೇಳಿದರು. ಅವರು ಧಾರವಾಡ ಆಲೂರು ವೆಂಕಟರಾವ್ ಭವನದಲ್ಲಿ ಫೋಟೋ ಮತ್ತು ವಿಡಿಯೋಗ್ರಾಫರ್ ಸಂಘವು ಆಯೋಜಿಸಿದ್ದ ನೂರ ಎಂಬತ್ತೈದನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನ ಫೋಟೋ ಕ್ಲಿಕ್ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕರಾದ ಮಂಜುನಾಥ್ ಸುಳ್ಳೋಳಿರವರು ಮಾತನಾಡಿ, ಡಿಜಿಟಲ್ ಮಾಧ್ಯಮ ಕ್ಷೇತ್ರದಲ್ಲಿ ಪತ್ರಿಕಾ ಮಾಧ್ಯಮದಲ್ಲಿ ಒಂದು ಫೋಟೋ ನೂರಾರು ಅರ್ಥವನ್ನ ಕೊಡುತ್ತದೆ. ಅಲ್ಲದೆ ಛಾಯಾಗ್ರಹಣವು ಭಾವನೆಯ ಸ್ಪರ್ಶಿಸುವ, ಪ್ರೀತಿಸುವ ಒಂದು ಕಲೆ ಮಾರ್ಗವಾಗಿದೆ. ಛಾಯಾಚಿತ್ರದಲ್ಲಿ ಹಿಡಿದಿರುವುದನ್ನ ಶಾಶ್ವತವಾಗಿ ಸೆರೆ ಹಿಡಿಯಲಾಗುತ್ತದೆ. ಎಲ್ಲವನ್ನ ಮರೆತು ಹೋದ ನಂತರ ಚಿಕ್ಕ ಪುಟ್ಟ ಫೋಟೋಗಳು ಮತ್ತು ವಿಡಿಯೋಗಳು ನೆನಪಿಸಿಕೊಡುತ್ತದೆ ಎಂದು ಹೇಳಿದರು. ಪೃಥ್ವಿರಾಜ್ ತೋರೆಸ ಮಿಸ್ಕಿನ್, ಮುರಳೀಧರ್ ಘನಶ್ಯಾಮ್ ಮಲ್ಜಿ, ಶ್ರೀನಿವಾಸ್ ವಾಸುದೇವ್ ಮಲ್ಜಿ ಉಪಸ್ಥಿತರಿದ್ದರು. ಸಭೆ ಅಧ್ಯಕ್ಷತೆ ರಾಹುಲ್ ದತ್ ಪ್ರಸಾದ್ ವಹಿಸಿದ್ದರು. ಹೆಮ್ಮೆಯ ಧಾರವಾಡಿಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಿರುದಿಗೆ ಭಾಜನರಾದ ಹಿರಿಯ ಪತ್ರಿಕಾ ಛಾಯಾಗ್ರಾಹಕರಾದ ಮಿಲಿಂದ್ ಪೀಸೆ, ಶಿವಲಿಂಗ್ ಪಾಟೀಲ್, ಪತ್ರಕರ್ತರಾದ ಬಸವರಾಜ್ ಆನೆಗುಂದಿ, ಫೋಟೋಗ್ರಾಫರ್ ಆದ ಆನಂದ್ ತೆರದಾಳ್, ಪ್ರದೀಪ್ ಕಲ್ಯಾಣ್ಕರ್, ಮುತ್ತು ನೇಕರ್, ರಾಜೇಶ್ ಸಾಬ್ ನರ್ಗುಂದ್ ಇವರೆಲ್ಲರನ್ನ ಸನ್ಮಾನಿಸಿದರು. ನೂರಾರು ಫೋಟೋ ಮತ್ತು ವಿಡಿಯೋ ಸಂಘದ ಸದಸ್ಯರು ಕುಟುಂಬ ಸಮೇತ ಭಾಗವಹಿಸಿದ್ದರು. ರೋಹಿತ್ ಹಬೀಬ್ ಕಾರ್ಯಕ್ರಮ ನಿರೂಪಿಸಿದರು.
ಕಾರ್ಯಕ್ರಮಕ್ಕಾಗಿ ಸೇರಿದಂಥ ಎಲ್ಲ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಾಫಿಕ್ಸ್ ಅವರು ಕೂಡ ಕಲಾವಿದರೇ, ಅದು ಒಂದು ಕಲೆನೇ. ಹಾಗಾಗಿ ಅವರಿಗೆ ಮೊದಲು ವೃತ್ತಿ ರಂಗಭೂಮಿ ಮತ್ತು ರಂಗಾಯಣದ ವತಿಯಿಂದ ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಮೊದಲು ಸಲ್ಲಿಸ್ತಾ ಇದ್ದೀನಿ. ಇನ್ನು ವೇದಿಕೆ ಮೇಲೆ ಪ್ರಸ್ತುತ ಇರುವಂತಹ ಎಲ್ಲ ಗಣ್ಯಾದಿ ಗಣ್ಯತಿಗಳಿಗೆ ನನ್ನ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಛಾಯಾಗ್ರಾಹಕರ ದಿನಾಚರಣೆಯಂದು ನನ್ನನ್ನು ಕರೆಸಿ ಇಲ್ಲಿ ಸತ್ಕರಿಸಿ ಸನ್ಮಾನಿಸಿದ್ರಿ, ಅದಕ್ಕೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ನಿಮ್ಮೆಲ್ಲರಿಗೂ ಹಬ್ಬ.
ಯಾಕಂದರೆ ಇವತ್ತಿರೋದೇ ಛಾಯಾಗ್ರಾಹಕರ ದಿನಾಚರಣೆ, ಬಹಳ ಸಂತೋಷದ ದಿವಸ. ಇದು ಒಂದು ಕೂಡ ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಇದೊಂದು ಜಾತ್ರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಮಾತು. ಹಾಗಾಗಿ ನಾನು ಕೂಡ ಬಂದು ಒಂದು ವಾರ ಆಯಿತು ಧಾರವಾಡಕ್ಕೆ. ನನ್ನ ಇಡೀ ಜೀವನ ನಾನು ವೃತ್ತಿ ರಂಗಭೂಮಿಯಲ್ಲಿ ಕಳೆದಿದ್ದೀನಿ. ಈಗ ರಂಗಾಯಣಕ್ಕೆ ಸೇವೆ ಸಲ್ಲಿಸೋದಕ್ಕೆ ಸರ್ಕಾರ ನನ್ನ ಆಯ್ಕೆ ಮಾಡಿದೆ. ನಿಮ್ಮೊಂದಿಗೆ ನಾನು ಇರ್ತೀನಿ, ನಿಮ್ಮೊಳಗೆ ನಾನು ಒಬ್ಬ ಅನ್ಕೋರಿ. ಯಾಕಂದರೆ ನಮ್ಮ ನಾವು ಎಲ್ಲ ಬಸವಣ್ಣನ ತತ್ವದ ಮೇಲೆ ಬೆಳೆದವರು. ನಾವು ನನ್ನ ಶಿಕ್ಷಣ ಆಗಿದ್ದು ಖಾಸ್ಗತೇಶ್ವರ ಮಠದಲ್ಲಿ. ಹಾಗಾಗಿ ನನ್ನ ಜೀವನದಲ್ಲಿ ನಾನು ಅವ್ರನ್ನ ಅಳವಡಿಸಿಕೊಂಡೇ ಜೀವನ ಸಾಗಿಸ್ತೀನಿ. ಹಾಗಾಗಿ ನೀವು ನನ್ನನ್ನು ಇವತ್ತು ಕರೆಸಿದ್ರಿ, ನಿಮ್ಮನ್ನು ಕುರಿತು ಮಾತಾಡೋದಕ್ಕೆ ನನಗೆ ಭಾಳ ಅನುಭವ ಇಲ್ಲ. ನಾನು ಓದಿರೋದು ಕೂಡ ನಾಲ್ಕನೇ ಕ್ಲಾಸು. ಹೀಗಾಗಿ ಸಿನಿಮಾ ರಂಗಕ್ಕೆ ಪ್ರವೇಶ ಮಾಡಿದ ಕೆಲವೇ ದಿನಗಳಲ್ಲಿ ಸಿನಿಮಾ ರಂಗ ನನಗೆ ಎರಡು ಬಾರಿ ಬೆಸ್ಟ್ ಕಾಮಿಡಿಯನ್ ಅನ್ನೋ ಅವಾರ್ಡು ಉದಯ ಕ ಟಿ ವಿಯಿಂದ ಸಿಕ್ತು. ಮೂರನೇ ಬಾರಿಗೆ ಅತ್ಯುತ್ತಮ ಹಾಸ್ಯ ನಟ ಅನ್ನೋ ಅವಾರ್ಡ್ ಕೂಡ ಸಿಕ್ತು. ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಡಾಕ್ಟ್ರೇಟ್ ಅವಾರ್ಡ್ ಕೂಡ ಸಿಕ್ತು. ಇದು ನನಗೆಲ್ಲ ಸಿಕ್ಕಿದ್ದು, ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ಅದು ಸಿಕ್ಕಿದ್ದು ಅಂತ ನಾನು ಭಾವಿಸ್ಕೋತೀನಿ. ನಾನು ಸಲ್ಲಿಸಿದ ರಂಗಭೂಮಿ ಸೇವೆ ಕಂಡು ಸರ್ಕಾರ ಇವತ್ತು ನನಗೆ ರಂಗಾಯಣದ ನಿರ್ದೇಶಕನಾಗಿ ನೇಮಕ ಮಾಡಿದೆ. ನಾನು ಬಂದ ಕೆಲಸದಲ್ಲಿ ತೊಡ್ಕೊಂಡು ಸಾಧ್ಯವಾದಷ್ಟು ನನ್ನ ಉದ್ದೇಶ ಏನಂದರೆ ಗ್ರಾಮೀಣ ಪ್ರತಿಭೆಗಳನ್ನು, ಬ್ರಾ ಗ್ರಾಮೀಣ ಕಲಾವಿದರನ್ನ, ಗ್ರಾಮೀಣ ಕಲೆಗಳನ್ನು ಪ್ರೋತ್ಸಾಹಿಸಬೇಕು ಅನ್ನೋದೇ ಉದ್ದೇಶ. ಯಾಕಂದರೆ ನಾನು ಒಂದು ಗ್ರಾಮ ಮಟ್ಟದಿಂದ ಬಂದವನು. ಹಾಗಾಗಿ ನಾಟಕಗಳನ್ನೇ ಗ್ರಾಮೀಣಕ್ಕೆ ಕೊಂಡೊಯ್ಯಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ಇವತ್ತು ಈ ಛಾಯಾಗ್ರಾಹಕರ ದಿನಾಚರಣೆಯಂದು ನೀವು ಇಲ್ಲಿ ಆಯೋಜಿಸಲಾದಂಥ ಕಾರ್ಯಕ್ರಮಕ್ಕೆ ನನಗೆ ಕರೆಸಿದ್ರಿ, ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ರಿ. ನನ್ನ ತೊದಲು ನುಡಿಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ಮೊದಲು ಕೇಳ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್. ಡೈಲಾಗ್ ಹೇಳ್ಬೇಕಂತಪ್ಪ, ಇದು ಬಂತು ನೋಡಿ ಶಿವಪೂಜೆ ಕಡ್ಡಿ ಬಂದಂಗೆ ಅಂತೀನಿ. ಶ್ರೀಕೃಷ್ಣ ಎಲ್ಲದ ನಾವು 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 ಶ್ರೀಕೃಷ್ಣ, ಇಲ್ಲಿರೋರೆಲ್ಲ ನಾವು ಬರೇ ಶ್ರೀಕೃಷ್ಣಗಳೇ. ಆ ಶ್ರೀಕೃಷ್ಣ ಅದೀನಿ ಅಂತ ಬಂದ ಅವನವನು ಮತ್ತೆ ಭಾರತದ ಸಾಲ ಹೊರಗೆ ಬರ್ಬೇಕಾಗತ್ತ. ಎತ್ತಿದ್ದೆಲ್ಲ ಹೊರಸಿ ಬಿಡ್ತೀವಿ, ಹೊತ್ಕೊಂಡು ಜಾತ್ರೆ ಜಾತ್ರೆ ಅಡ್ಡಾಡಿ ರಬ್ಬಲ್ ಪಿಪಿ ಮಾರಿ ಮುಡ್ಸೋಲ್ಲ. ಇಲ್ಲಿಕಂದ್ರೆ ಹೋಗ್ಲಿ ಹಳ್ಳ್ಯಾಗ ಕೂದಲದಾವೇನ್ರಿ ಅಂತ. ಹೌದು, ಮತ್ತೆ ಭಾರತದ ಸಾಲ ಪ್ರಜೆಗಳಾದ ನಾವೇ ತೀರಿಸಬೇಕು ಅಂತ ಏನಾದರೂ ಇದೇನು? ಭಾರತದ ಸಾಲಕ್ಕೆ ಪ್ರಜೆಗಳಾದ ನಾವೇ ಹೊಣೆಗಾರ ಹೊರತು ದೇವರು ಕಾರಣೀಭೂತರಲ್ವೇನು? ದೇವ್ರಿಗೋಸ್ಕರ, ಮಸೀದ್ ಮಂದಿರಗಳಿಗೋಸ್ಕರ ಸಾವಿರಾರು ಜನರ ಸಾವು, ಕೋಟ್ಯಾಂತರ ರೂಪಾಯಿ ನಷ್ಟ. ಇಷ್ಟಾದರೂ ದಿನನಿತ್ಯ ಮತ್ತೆ ಆ ದೇವರುಗಳಿಗೆ ಕಾಯಿ ಕರ್ಪೂರ ಊದ್ಬತ್ತಿ ಲೋಬ ಅಂತ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಯಾವ ದೇವರುಗಳು ಬಂದು ಆಗಿರೋ ಭಾರತದ ಒಪ್ಪಾರಿ ಸಾಲ ಹೊತ್ಕೊಂಡಿದ್ರಪ್ಪ? ಎಲ್ಲ ಹೊಸು ದೇವ್ರು ನೋಡ್ರಿ, ಬರೇ ಬಂಗಾರ ಬಿಡಕ ನಿಂತಾವ.
ಭಕ್ತಿಯಿಂದ ಹೆಣ್ಮಕ್ಳು ಪಾದ ಹಿಡ್ಕೊಳಕ್ ಹೋದ್ರೆ ಹೆಬ್ಬಳ್ಳಿಲಿ ಹಡಿಗೆ ಸಿಗ್ನಲ್ ಮಾಡೋ ನಿತ್ಯಾನಂದ ಸ್ವಾಮಿಗಳಂತೂ ಭಾಳ ಮಂದಿ ಆಗ್ಯಾರ. ಅಂದಾಗ ಎಲ್ಲಿದ್ದಾನೆ ಆ ದೇವರು? ನಾನಂತೂ ದೇವರೇ ಇಲ್ಲ ಅನ್ನುವ ನಾಸ್ತಿಕ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಪಂಚಲೋಹದ ದೇವರು ದೇವರಲ್ಲ, ಕಾಶಿ ಗೋಕರ್ಣ ರಾಮೇಶ್ವರದಲ್ಲಿರುವ ದೇವರು ದೇವರಲ್ಲ. ತನ್ನ ತಾನರಿತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಅಂತ ಇಷ್ಟು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಫೋಟೋ ಹಾಗೂ ವಿಡಿಯೋಗ್ರಾಫರ್ ಸಂಘ ಈ ಇವತ್ತಿನ ಈ ಛಾಯಾಗ್ರಹಣ ದಿನಾಚರಣೆ ಆಚರಿಸೋದು ಭಾಳ ಸಂತೋಷ. ಭಾಳ ಒಗ್ಗಟ್ಟಿದೆ ನಿಮ್ಮಲ್ಲಿ. ಈ ಒಗ್ಗಟ್ಟು ಕಂಡು ಭಾಳ ಖುಷಿಯಾಯಿತು. ಈ ನಾನು ಸುಮಾರು ಒಂದು ಎಂಟು ಜಿಲ್ಲೆಯೊಳಗೆ ಜಿಲ್ಲಾ ವಾರ್ತಾಧಿಕಾರಿಯಾಗಿ ಕೆಲಸ ಮಾಡಿದ್ದೀನಿ. ನಮಗೂ ಮತ್ತು ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ಗಳಿಗೆ ಭಾಳ ಅನ್ಯೋನ್ಯ ಸಂಬಂಧ. ಯಾವಾಗಲೂ ಸಹ ನಾವಿದ್ದಲ್ಲಿ ಅವರು ಇರ್ತಾರೆ. ಈ ಸಂಬಂಧ ಹೀಗೆ ನಿರಂತರ ಇರೋದೆ. ನಾವು ನಿವೃತ್ತಿ ಆದಮೇಲೂ ಇರ್ತದೆ, ಈಗಲೂ ಇರ್ತದೆ. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಮ್ಮ ಛಾಯಾಗ್ರಾಹಕರು, ಫೋಟೋಗ್ರಾಫರು ನನ್ನ ಕರ್ತವ್ಯ ಸೇವೆಯ ಜೀವನದೊಳಗೆ ಯಾವಾಗಲೂ ಕೊಂಡಿಯಾಗಿಯೇ ಇರ್ತಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ರಂಗಾಯಣದ ಅಧ್ಯಕ್ಷರಾದ ಡಾಕ್ಟರ್ ರಾಜು ತಾಳಿಕೋಟೆಯವರೇ, ನಾವು ಅವರು ನಾಟಕಗಳನ್ನ ಕೇಳೇ ಬೆಳೆದವರು. ಕಲಿಯುಗದ ಕುಡುಕ ಭಾಳ ಕೋಟ್ಯಾಂತರ ಜನರ ಮನ ಗೆದ್ದಿತ್ತು. ಇಲ್ಲಿ ಉಪಸ್ಥಿತರಿರುವ ಪೃಥ್ವಿರಾಜ್ ಮಿಸ್ಕಿನ್ ಅವರೇ, ಮಿಸ್ಕಿನ್ ಫೋಟೋಗ್ರಾಫರ್ ಅಂದರೆ ಮಿಸ್ಕಿನ್ ಸ್ಟುಡಿಯೋ ಅಂದ್ರೇ ಧಾರವಾಡದೊಳಗೆ ಭಾಳ ಫೇಮಸ್. ಬಹುಶಃ ಸಾಕಷ್ಟು ಇವ್ರ ಅಣ್ಣ ಇರಬೇಕು ಬಹುಶಃ ಅಲ್ಲಿ ಅಂಗಡಿ ಇರೋದು, ಖಾನಾವಳಿ ಮೇಲ್ಗಡೆ ಇರೋದು. ಅಲ್ಲಿ ನಾವು ಪ್ರಿಂಟ್ ಭಾಳ ಹಾಕಿಸ್ತಿದ್ವಿ. ಕ ಮುರಳೀಧರ್ ಮಲ್ಜಿ ಅವರೇ, ಶ್ರೀನಿವಾಸ್ ವಾಸುದೇವ್ ಮಲ್ ಮಲ್ಜಿ ಅವರೇ, ಈ ಸಂಘದ ಅಧ್ಯಕ್ಷರಾದ ಶ್ರೀ ರಾಹುಲ್ ದತ್ತಪ್ರಸಾದ್ ಅವರೇ, ಹಾಗೂ ಇವತ್ತು ಈ ಹೆಮ್ಮೆಯ ಧಾರವಾಡಿಗ ಪ್ರಶಸ್ತಿ ಕ್ಕೆ ಭಾಜನರಾಗಿರುವ ಹಿರಿಯ ಪತ್ರಕರ್ತರು ಬಸವರಾಜ್ ಆನೆಗುಂದಿ ಅವರೇ, ನಮ್ಮ ಆತ್ಮೀಯ ಮಿಲಿಂದ್ ಪಿಸೆ ಅವರೇ, ಶಿವಲಿಂಗ್ ಪಾಟೀಲ್ ಅವರೇ, ಎಲ್ಲರಿಗೂ ನನ್ನ ಆತ್ಮೀಯ ವಂದನೆಗಳು, ಹಾರ್ದಿಕ ಶುಭಾಶಯಗಳು. ಈ ಛಾಯಾಗ್ರಹಣ ನೋಡಿ, ನನಗೀಗ ಐವತ್ತೊಂದು ವಯಸ್ಸು. ನಮಗೆ ಗೊತ್ತಿರುವಂಗೆ ಈ ರೀಲ್ ಕ್ಯಾಮ್ರಾದಿಂದ ಹಿಡಿದು ಈ ಆಧುನಿಕ ಡಿಜಿಟಲ್ ಕ್ಯಾಮ್ರಾವರೆಗೂ ಹಿಡಿದು ಮೊಬೈಲ್ ಫೋಟೋಗ್ರಫಿವರೆಗೂ ಈ ಮೂರು ಹಂತಗಳನ್ನು ಸಹ ನಮ್ಮ ಜೀವನದ ಹಾದಿಯೊಳಗೆ ನಾವು ಅನುಭವಿಸ್ತಾ ಇದ್ದೀವಿ. ನೀವೆಲ್ಲರೂ ಅನುಭವಿಸ್ತಾ ಇದ್ದೀರಿ. ಮುಂಚೆ ಎಷ್ಟು ಕಷ್ಟಪಡ್ತಿದ್ರು, ಭಾಳ ಕಷ್ಟಪಡ್ತಿದ್ರು ಒಂದು ಪ್ರಿಂಟ್ ಹಾಕಿಸ್ಲಿಕ್ಕೆ.
ಈಗ ಜಗತ್ತು ಯಾವ ರೀತಿ ಆಧುನಿಕವಾಗಿ ವೈಜ್ಞಾನಿಕವಾಗಿ ಬದಲಾಗಿದೆ ಅನ್ನೋದು ನೀವು ಅನುಭವಿಸ್ತಾ ಇದ್ದೀರಿ. ಈ ನಿಮ್ಮ ಅನುಭವದ ದಾರಿಯೇ ಈ ಛಾಯಾಗ್ರಹಣ, ವಿಡಿಯೋಗ್ರಫಿ ಸ್ಥಳಗಳನ್ನು ಯಾವ ರೀತಿ ಬದಲಾವಣೆಗೊಳಿಸ್ಕೊಳ್ಬೇಕನ್ನೋದು ನಿಮಗೆ ನಿಮಗೆ ಕಲಿಸ್ಕೊಡ್ತಾ ಇದೆ. ಈಗ ಇವತ್ತಿನ ದಿನದೊಳಗೆ ನಮ್ಮ ಗೆಳೆಯರದಾರೆ, ಇವರು ಮೊಬೈಲು ಸಹ ಅದ, ಆಮೇಲೆ ಈ ವಿಡಿಯೋಗ್ರಫಿನೂ ಅದ. ನೋಡಿ, ಜಗತ್ತು ಯಾವ ರೀತಿ ಪರಿವರ್ತನೆ ಆಗಾಕತ್ತದ. ಪರಿವರ್ತನೆ ಜಗದ ನಿಯಮ ಅಂತ ಹೇಳಿದವರು ಮಹಾನ್ ಕೃಷ್ಣ. ಈ ಜಗತ್ತಲ್ಲಿ ಪರಿವರ್ತನೆ ಸತ್ಯ. ಈ ಪರಿವರ್ತನೆಯನ್ನ ನೀವು ಅನುಭವಿಸ್ತಾ ಇದ್ದೀರಿ, ನಾವು ಅನುಭವಿಸ್ತಾ ಇದ್ದೀವಿ, ಎಲ್ಲರೂ ಸಹ ಪ್ರತಿ ಹಂತದೊಳಗೂ ಸಹ ಪರಿವರ್ತನೆ ಅನುಭವಿಸ್ತಾ ಇದ್ದೀವಿ. ಇವತ್ತು ಈ ಛಾಯಾಗ್ರಹಣ, ಈ ಛಾಯಾಗ್ರಹಣ ಈ ವೈಜ್ಞಾನಿಕ ತಂತ್ರಜ್ಞಾನದೊಳಗೆ ಯಾವ ರೀತಿ ಬದಲಾವಣೆ ಆಗಿದೆ, ಅದರ ತಕ್ಕಂತೆ ಸಹ ನೀವು ಸಹ ಬದಲಾವಣೆ ಆಗಬೇಕು. ಮನುಷ್ಯನ ಭಾವನೆಗಳಿಗೆ ತಲುಪ್ತದ ಛಾಯಾಚಿತ್ರ. ನಮ್ಮ ಪತ್ರಿಕಾ ರಂಗದೊಳಗೆ ಒಂದು ಛಾಯಾಚಿತ್ರ ಅಂದರೆ ನೂರು ಪದಗಳನ್ನ ವಿರ ವಿವರಿಸಬಹುದು. ಮುಂಚೆ ಒಬ್ಬ ಫೋಟೋಗ್ರಾಫರ್ಗೆ ಎಷ್ಟು ಮಹತ್ವ ಅಂದರೆ ಈಗಲೂ ಅದೇ, ಆದರೆ ಸ್ಟಿಲ್ ಕ್ಯಾಮ್ರಾ ಹಿಡ್ಕೊಂಡು ಫೋಟೋಗ್ರಫಿ ಮಾಡೋದಂದರೆ ಕ್ಯಾಮ್ರಾಮನ್ ಬಂದಾರ ಇಲ್ಲ ನೋಡ್ತಿದ್ರು ಗಣ್ಯರು. ಮುಂಚೆ ಯಾವುದೇ ನಮ್ಮ ಮಿನಿಸ್ಟರ್ಗಳು ಯಾಕೆ ಶಿವಲಿಂಗ್ ನಿಮಗೆಲ್ಲ ಅನುಭವದ, ಮುಂಚೆ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ವಿಡಿಯೋ ಫೋಟೋಗ್ರಾಫರ್ ಬಂದಾರ ಇಲ್ಲೋ ಅಂತ. ಅದರ ನಂತರ ಬಂತು ವಿಡಿಯೋಗ್ರಾಫಿ. ವಿಡಿಯೋಗ್ರಾಫಿ ಫೋಟೋಗ್ರಾಫರ್ ಪ್ರತಿಯೊಂದು ಕಾರ್ಯಕ್ರಮಗಳಿಗೆ, ಸರ್ಕಾರಿ ಕಾರ್ಯಕ್ರಮಗಳಿಗೆ ಕಡ್ಡಾಯವಾಗಿ ಅದಾರೋ ಇಲ್ಲೋ ಅಂತ ಮುಖ್ಯ ಅತಿಥಿಗಳು, ಉದ್ಘಾಟಕರು, ಸಚಿವರು ನೋಡ್ತಿದ್ರು. ಅಷ್ಟು ಮಹತ್ವ. ಈಗ ಆಧುನಿಕ ತಂತ್ರಜ್ಞಾನ ಬದಲಾಗದಂತೆ, ಬದಲಾಗ ತೊಡಗಿದಂತೆ ನೀವು ಸಹ ಅದೇ ರೀತಿ ಬದಲಾಗ್ತಾ ಇದ್ದೀರಿ. ನೀವು ಬಳಕೆಯ ಈ ಕ್ಯಾಮ್ರಾವನ್ನು ಬಳಸುವ ವಿಜ್ಞಾನ ನೋಡಿ, ತತ್ಕ್ಷಣ ನೀವು ವಾಟ್ಸಪ್ಗೆ ಹಾಕ್ಬಿಡ್ತೀರಿ. ಮಿಲಿಂದ ಆಗಲಿ, ನಮ್ಮ ಆನೆಗುಂದಿ ಆಗಲಿ, ಬಸ ಶಿವಲಿಂಗ್ ಪಾಟೀಲ್ ಆಗಲಿ, ನಮ್ಮ ಇವ್ರು ಪ ಮತ್ತೊಬ್ಬರು, ಇವರೆಲ್ಲ ತಕ್ಷಣವೇ ನಮ್ಗೆ ಹಾಕ್ಬಿಡ್ತಾರೆ ಯಾವ್ದಾರು ಕಾರ್ಯಕ್ರಮ ಇದ್ದರೆ. ಆ ರೀತಿ ಈ ಬದಲಾವಣೆಯನ್ನು ನೀವು ಈ ಹಂತದೊಳಗೆ ಕಾಣ್ತಾ ಇದ್ದೀರಿ. ಇನ್ನು ಮುಂದೆ ಎಂಥ ಬದಲಾವಣೆ ಬರ್ಬೋದು ಅನ್ನೋದು ಇನ್ನೂ ಊಹೆ ಮಾಡ್ಕೊಳ್ಳೋದು ಕಷ್ಟ. ಇನ್ನು ಈಗ ನಾವೊಂದು ಬಹುಶಃ ಈ ಜಗತ್ತಿನ ಬ್ರಹ್ಮಾಂಡದ ಸತ್ಯದ ಬರೀ ಒಂದು ಪರ್ಸೆಂಟ್ ಮಾತ್ರ ಇನ್ನೂ ಡಿಸ್ಕ್ಲೋಸ್ ಆಗಕತ್ತದ ಜನರಿಗೆ, ನಮ್ಮ ನಮಗೆಲ್ಲ ಈ ರಹಸ್ಯಗಳು. ಈ ರೀತಿ ತರಂಗಗಳನ್ನು ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಾ ಹೋದಂಗೆ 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 ಇನ್ನೂ ಒಂದು ನಾಲ್ಕೈದು ಸ್ಯಾಟಲೈಟ್ ಹಾರಿಸಿದ ಮೇಲೆ ಈ ಮತ್ತೆ ತಂತ್ರಜ್ಞಾನ ಬದಲಾಗ್ತದ. ಎಲ್ಲ ನಡೀತಾ ಇರೋದು ಫ್ರೀಕ್ವೆನ್ಸಿಗಳ ಮೇಲೆ, ಸೂಕ್ಷ್ಮ ತರಂಗಗಳ ಮೇಲೆ. ಈ ಸೂಕ್ಷ್ಮ ತರಂಗಗಳ ಬಳಕೆ ಯಾವ ರೀತಿ ಬದಲಾಗ್ತಾ ಹೋಗ್ತದ, ಆ ರೀತಿ ತಂತ್ರಜ್ಞಾನ ಬದಲಾಗ್ತಾ ಹೋಗ್ತದ. ಇನ್ನು ಬಯೋಸೆನ್ಸರ್ ಮೊಬೈಲ್ ಬರ್ಬೇಕಾಗ್ಯದ, ಇನ್ನೂ ಬ ಬಂದಿಲ್ಲ. ಆ್ಯಡ್ ಬರಾಕತ್ತದ, ಅಡ್ವರ್ಟೈಸ್ಮೆಂಟ್ ಬರಾಕತ್ತದ. ಬಯೋಸೆನ್ಸರ್ ಮೊಬೈಲ್ ಬಂದ್ರೆ ಈ ಚಾರ್ಜಿಂಗೇ ಬೇಡ, ಬೇರೆ ಸ ಈ ಸೂರ್ಯನ ಇದಕ್ಕೂ ಹಿಡ್ಕೊಂಡು ಚಾರ್ಜ್ ಮಾಡ್ಕೊಳ್ಬಹುದು ಅಂತ ಬಯೋಸೆನ್ಸರ್ ಮೊಬೈಲು ಚಾಲ್ತಿ ಸಂಶೋಧನೆ ಒಳಗದ. ಇನ್ನು ನೋಡ್ರಿ, ಕ್ಯಾಮ್ರಾ ಈ ಮೊಬೈಲ್ದೊಳಗನೆ ಸಹ ಇನ್ನೂ ಪ್ರಖರತೆಯ ಕ್ಯಾಮ್ರಾ ಬರಾಕತ್ತವೆ. ಈ ಬಹುಶಃ ಒಂದು ಒಂದು ಲಕ್ಷ ಎರಡು ಲಕ್ಷದ ಇರ್ಬೋದು ಬಹುಶಃ ನನಗನ್ಸೋ ಮಟ್ಟಿಗೆ. ಅದಕ್ಕೆ ಲೆನ್ಸು ಸಹ ಅಷ್ಟೇ ಸಣ್ಣ ಲೆನ್ಸ್. ಮುಂಚೆ ದೊಡ್ಡ ದೊಡ್ಡ ಲೆನ್ಸ್, ಈಗ ಅವು ಹೋದು, ಈಗ ಮ ಕಡಿಮೆ ಆಗಕತ್ತು. ಈಗ ಸೂಕ್ಷ್ಮವಾದಂಥ ಲೆನ್ಸ್ ಬರಾಕತ್ತದ. ಕ್ಯಾಮ್ರಾಗೂ ನಮ್ಮ ಮೊಬೈಲ್ ಕ್ಯಾಮ್ರಾಗೂ ಅಳವಡಿಕೆ ಮಾಡ್ಕೊಳ್ಬಹುದು. ಎಷ್ಟು ಈಗ ಸದ್ಯ ಬಹುಶಃ ನನಗನ್ಸೋ ಮಟ್ಟಿಗೆ ಹಂಡ್ರೆಡ್ ಮೆಗಾ ಪಿಕ್ಸೆಲ್ ಯೂಸ್ ಮಾಡ್ತಾ ಇದ್ದಾರೆ. ಅದ್ರ ಮುನ್ ನಂತರನೂ ಸಹ ನೋಡಿ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಬರ್ತದೆ, ಮುಂದೆ ಹಾಗೆ ಬೆಳೀತಾನೆ ಹೋಗ್ತದೆ. ಈ ತಂತ್ರಜ್ಞಾನ ಎಲ್ಲಿ ನಿಲ್ತದ ಅನ್ನೋದು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ.